ಬಳ್ಳಾರಿಯಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಕ್ಕಂಥದ್ದು ನಾಲ್ಕು ದಶಕಗಳ ನೀವು ಸ್ನೇಹ ಏನಿತ್ತು ಅದೆಲ್ಲ ಓಕೆ.
ಹ್ಮ್ ಹ್ಮ್ ಹ್ಮ್
ಪ್ರಮುಖವಾಗಿ ವೈಮನಸ್ಸು ಬರಲಿಕ್ಕೆ ಆಸ್ತಿ ವಿಚಾರಗಳ ಬಗ್ಗೆ ಈ ವೈಮನಸ್ಸು ಬಿರುಕಾಯಿತು ಅನ್ನೋದು ಬಳ್ಳಾರಿಯಲ್ಲಿ ಚರ್ಚೆ ಆಗ್ತಾ ಇದೆ.
ಜಿ ಸ್ಕ್ವೇರ್ ಆಸ್ತಿ ವಿಷಯ ಅಂತ, ಜಿ ಸ್ಕ್ವೇರ್ ಆಸ್ತಿ ವಿಷಯ.
ಅಣ್ಣ ಅಣ್ಣ ನೋಡ, ಹಾಂ ಹಾಂ
ಎರಡನೇದು ಇನ್ನೂ ಒಂದು, ನೀವು ಅವರು ಬಿಜೆಪಿ ಬರ್ಬೇಕಾದ್ರೆ ಕೇಂದ್ರ ನಾಯಕರಲ್ಲಿ ಹೆಚ್ಚಾಗಿ ಅವ್ರ ಬಗ್ಗೆ ಒಳ್ಳೇದು
ಹಾಂ ಅಣ್ಣ ಅಣ್ಣ
ಬೇಡ ಬೇಡ.
ಮಾಡಲಿಲ್ಲ ಅನ್ನೋ ಒಂದು ಆರೋಪ ಇದೆ.
ಅಣ್ಣ ಅಣ್ಣ ನಾನು ನೋಡಪ್ಪಣ್ಣ, ನಾನು ಪ್ರಾಮಾಣಿಕವಾಗಿ ಪ್ರಾಮಾಣಿಕನಂದು ಹೇಳ ಹೇಳಕ್ ಹೋಗಲ್ಲಪ್ಪಣ್ಣ. ನಾನು ಅಷ್ಟು ದೊಡ್ಡ ಪ್ರಾಮಾಣಿಕನ ಕೂಡ ಅಲ್ಲ. ನಾನು ಯಾವತ್ತೂ ಕೂಡ janardhanreddy ವಿಚಾರದಲ್ಲಿ, ಯಾಕಂದ್ರೆ ನಾನು ಯಾವತ್ತೂ ಕೂಡ ನಾನು ಹಿಂದೊಂದು ಮುಂದೊಂದು ಮಾತಾಡೋಂಥ ವ್ಯಕ್ತಿ ನಾನಲ್ಲ. ಇದೇ ರಾಧಾಮೋಹನ್ ಅಗ್ರವಾಲ್ ಉಸ್ತುವಾರಿ ಇದಲ್ಲ, ಆತನೇ ಕೇಳಲ್ಲ, ಬೇರೆ ಯಾರನ್ನ ಕೇಳಕ್ ಹೋಗ್ಬೇಡಪ್ಪಣ್ಣ. ರಾಧಾಮೋಹನ್ ಅಗ್ರವಾಲ್ ಅವರೇ ಪಾಪಣ್ಣ, ಆತೇನ್ ಮಾಡ್ದ, janardhanreddy ಕರ್ಕೊಂತೀನಿ ಕರ್ಕೊಂತೀನಿ ಅಂದ್ರೆ ಎರಡು ದಿನ ಲೇಟ್ ಮಾಡ್ದಪ್ಪಣ್ಣ. ಎರಡು ದಿನ ಮಾಡೋಂಥ ಟೈಮಲ್ಲಿ ನನ್ನ ಲೋಕಸಭೆ ಎಲೆಕ್ಷನ್ ramulu ಕ್ಯಾಂಡಿಡೇಟ್ ಅಂತೇಳಿ ಅನೌನ್ಸ್ ಮಾಡಿಬಿಟ್ಟಾರ. ಈ janardhanreddy ಬಂದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಕಾರಣದಿಂದ ರಾಧಾಮೋಹನ್ ಅಗ್ರವಾಲ್ ಹತ್ರ janardhanreddy ನಾಲ್ಕು ಸರಿ ಫೋನ್ ಮಾಡಿದೆ. ನಾನೇ ಹೋಗಿ, ದೇಖೋ ಸಾಬ್ janardhanreddy को तुम ಒತ್ತ ಲಘುಸಿ ತುಮ್ ತಿರಸ್ಕಾರ ನೈ ಕರ್ನಾ, janardhanreddy ಆನೆಸಿ ಈತಂದು ಬಳ್ಳಾರಿಯಿಂದೆಲ್ಲ ಲೀಡ್ರು, ಅಪ್ ಟು ಬೀದರ್ ತನಕ ಲೀಡ್ರ್ ನಮಗೆ. ಏ janardhanreddy ಅಷ್ಟು ಪವರ್ಫುಲ್ ಲೀಡ್ರ್ ನಮಗೆ. ಈ janardhanreddy ಆನೇಸಿ ನಾನು ಹೇಳಿದೆ ಅವತ್ತಿಗೆ, janardhanreddy ಆನೇಸಿ ಬೀದರ್ ತೋಡಿ ಚ ಹಮ್ ಸಭಿ ಜೀತೆ. ಬಾದ್ಮೆ ಅವನು ಅಂದ, janardhanreddy ಬಂದ ಮೇಲೆ ನೀನು ಸೋತಿ ಎಲ್ಲಾರು ಕೂಡ ಸೋತ್ರಲ್ಲ ಅಂದ. ಯಾವನು ಹೇಳ್ತಾರ್ರಿ? ನಾನು ಯಾವತ್ತು ಕೂಡ janardhanreddy ವಿಚಾರದಲ್ಲಿ ನೋಡ್ರಿ, ನಾನು ಯಾವತ್ತು ಕೂಡ janardhanreddy ಬರಬೇಡ ಅನ್ನಕ ನಾನು ಯಾರು ಅಣ್ಣ. ಇವತ್ತು ಒಂದು ಉದಾಹರಣೆಗೆ ತಗೊಳ್ರಿ, ಇವತ್ತು ಬಳ್ಳಾರಿಯಲ್ಲಿ ಬಿಟ್ಬಿಡೋಣ ಅಣ್ಣ, ಬಳ್ಳಾರಿಯಲ್ಲಿ ಯಾರ್ಯಾರು ರಾಜಕಾರಣಿಗಳು ಇದ್ದಾರೋ, ಎಷ್ಟು ಮೀಸಲು ಬಂದಂತಾರೆ, ಎಷ್ಟು ಮೀಸಲು ಇಲ್ಲ, ನಾನು ಜನರಲ್ಲೇ ಗೆದ್ದಂತ ನಾನು ನಾಳೆ ನನ್ನ ರಾಜಕಾರಣ ಏನಾಗುತ್ತೆ ಅದ್ರ ಬಗ್ಗೆ ನಾನು ನೋಡ್ತೀನಿ ಅಣ್ಣ. ಇವತ್ತು ಇವತ್ತು ರಾಮ್ಲೋರು ಎಲ್ಲರ ಜೊತೆಲಿದ್ದಂಥವ್ರೇ ಬೆಳೆದಾರಲ್ಲ. ರಾಮ್ಲೋರು ಏನು ಬೇಡ, ನನ್ನ ನನ್ನ ತಂಗಿ ಒಂದು ಎಂ ಪಿ ಅನ್ನೋದು ಬಿಟ್ಟು, ನನ್ನ ಅಳಿಯ ಸೋದರಳಿಯ ನಾನು ಎಮ್ ಎಲ್ ಆಗಿದೆ, ಅವನು ಎರಡು ಬಾರಿ ಸೋತೋಗ್ಯಾನ, ನನ್ನ ತಂಗಿ ಆಂಧ್ರಕ್ಕೆ ಶಿಫ್ಟ್ ಆಗಿದ್ದಾಳ. ಅದು ಬಿಟ್ಟು ನನ್ನ ಕುಟುಂಬದಲ್ಲಿ ನಾನೊಬ್ಬನೇ ಬಿಟ್ಟು ರಾಜಕಾರಣ ಯಾರು ಮಾಡ್ತಾ ಇದ್ದಾರಣ್ಣ? ಫಕೀರಪ್ಪಣ್ಣ ಅವನು ಎಂ ಪಿ ಆಗಿದ್ದ, ಅವನು ಮುಗಿತಾ ಮುಕ್ತ ಆಯ್ತಪ್ಪಣ್ಣ.
ಸರ್, ಈಗ ಇದನ್ನೆಲ್ಲ ನೋಡ್ತಾ ಇದ್ರೆ bjp ಪಕ್ಷದಿಂದ ನಿಮ್ನ ಹೊರಹಾಕೋ ಪ್ರಯತ್ನ ನಡೀತಾ ಇತ್ತಾ, ಅದು janardhanreddy ಅವ್ರ ಮೂಲಕ ಅಂತ ಅನ್ನ
ಹಾಂ, ಇಲ್ಲ ಇಲ್ಲ ಅಲ್ಲ janardhan ನೋಡ್ರಿ ಅಣ್ಣ ಅಣ್ಣ ಕೆಲವೊಂದು ಸಂದರ್ಭದಲ್ಲಿ ಸೋಲು ಅನ್ನಂತ ಬಂದಂಥ ಟೈಮಲ್ಲಿ ಅದನ್ನ ಸೋಲು ಅನ್ನಂಥದ್ದು ಅನಾಥ ಇದ್ದಂತ ಏನ ಗೆಲುವು ಎಲ್ಲಾರ್ದಣ್ಣ. ಇವ janardhan ಡಿಕ್ಲೇಮ್ ಮಾಡ್ತಾನಲ್ಲ, ಏ ಮೊಣಕಾಲ್ ಮಾರ್ಗ ಇದ್ದಾನಿಂದ ನಾನೇ ಹಿಂದೆ ಗೆತ್ತೇನೆ ಅಂತಾನ, ಅವ್ನು ಬಾದಾಮಿ ಗೆದ್ದೇನೆ ಅಂದ್ರೆ ನನ್ನ ಹಿಂದೆ ಗೆತ್ತೇನನ್ನ, ಇವತ್ತು ಈ ರಾಜ್ಯದಲ್ಲಿ ಸರ್ಕಾರ ಬಂದಿದ್ದ ನನ್ನಿಂದ ಬಂತಂತನ. ನಾವು ಸೋಲಾಗಿದ್ದೀವಿ ಅಂದ್ರೆಗಿನ ಅವನು ಯಾವನು ಅನಾಥ, ಅದು ನನ್ನಿಂದ ಸೋಲಾಗಿದೆ ಅಂದೇಳಿ ಅವನು ಅನ್ನಲ್ರಿ. ಎಲ್ಲರೂ ಕೂಡ ಗೆದ್ದಂಥವ್ರು ನನ್ನಿಂದ ಗೆದ್ದಾರಂತಾರಗ್ಲಿ, ಸೋಲ ಅಂದ್ರೆ ನನ್ನಿಂದ ಯಾವನು ಸೋಲಾಗಿದೆ ಅನ್ನಲ್ರಿ. ಹಂಗಾಗಿ ಇವತ್ತು janardhanreddy ಅವರು ಈ ರೀತಿ ಸೋಲು ಮತ್ತು ಸೋ ಗೆಲುವಿನ ಮಧ್ಯೆ ಕೋಟೆ ಕಟ್ಕೊಂತ ಬಂದನ್ರಿ.
ಅಲ್ಲ ಸರ್, ಈಗ ಆ ತರ ಏನಾದ್ರು ಆ ತರ ಹೇಳಿ.
ಈಗ ಮತ್ತೊಮ್ಮೆ ನೀವಿಬ್ರು ಜೊತೆ ಆಗೋದು ಏನಾದ್ರು ಸಂದರ್ಭಗಳಿದಾವ ಸರ್?
ಸರ್, ನಾನು ಅಷ್ಟು ದೊಡ್ಡ ಭವಿಷ್ಯ ಹೇಳಂತ ವ್ಯಕ್ತಿ ನಾನಲ್ಲ. ಒಂದ್ಸರಿ ಮನಸ್ಸುಗಳು ಮುರಿದೋದ್ಮೇಲೆ ಕೂಡೋದು ಕಷ್ಟ ಅಂದ್ಕೊಂಡಿನಪ್ಪಣ್ಣ, ಕೂಡೋದು ಕಷ್ಟ ಆಗಿದೆ. ಪಾಪ ಅವರು ಏನು ಬಿಚ್ಚಿಡ್ಬೇಕು ಅಂದ್ಕೊಂಡಾರೆ ಎಲ್ಲ ಬಿಚ್ಚಿಡ್ಲಿ, ನಾನೇನು ಅವ್ರು ಏನು ಕೃತ್ಯಗಳು ಮಾಡಿದರೆ ಏನು ಮಾಡಿದ್ದಾರೆ ಏನೇನು ಆಗಿದೆ ಅಂತೇಳಿ ನಂದೇನಪ್ಪ ಬಿ ನಾನು ತೆರೆದಿದ್ದಂಥ ಪುಸ್ತಕಪ್ಪ. ನನ್ನ ಮೇಲೆ ಏನೇ ಆರೋಪಣೆ ಇದ್ರೆ ಕೂಡ, ಏನೇ ಅಕಸ್ಮಾತ್ ramulu ಕ್ರಿಮಿನಲ್ ಅಂತ ಹೇಳಿದ್ರೆ, ಯಾರೋ ಯಾರೋ ಸತ್ತೋಗಿದ್ರೆ ಇಲ್ಲ ಇವನು ಮರ್ಡರ್ ಮಾಡ್ಬೇಕು ಅಂದ್ಕೊಂಡಿದ್ದ. ಅಷ್ಟೊತ್ತೊಳಗಡೆ ದಿವಾಕರ್ ಅವರು ಬಾಬು ಅವ್ರು ಬಂದರು. ಆ ದಿವಾಕರ್ ಬಾಬು ಬಂದಂತ ನಾರಾಯಣ ರೆಡ್ಡಿನ ಮುಗಿಸ್ತೀನಿ ಅಂತೇಳಿ ಎಷ್ಟು ನೋಡ್ರಿ ಅವ್ರು ಹೆಂಗ್ ಹೆಂಗ್ ಲಿಂಕ್ ಮಾಡ್ತಾನೆ ನೋಡ್ರಿ. ಅವ್ನು ಅವನು ಅವನಲ್ಲಿ ಟ್ಯಾಲೆಂಟ್ ಇದೆ ರೀ, ಅವ್ನು ಟ್ಯಾಲೆಂಟ್ ಇದೆ, ಟ್ಯಾಲೆಂಟ್ ಪೊಲಿಟಿಷಿಯನ್ ಅವನು. ಅವ್ನು ಟ್ಯಾಲೆಂಟ್ ರೀ. ನಾರಾಯಣ ರೆಡ್ಡಿಗೆ ಏನು ಸಂಬಂಧ ರೀ? ಅವ್ರು ದಿವಾಕರ್ ಬಾಬು ಹತ್ರ ನಮ್ಮ ತ ಮಾವವ್ರ ವಿಚಾರದಲ್ಲಿ ನಮಗೆ ಅವ್ರಿಗೆ ಫ್ಯೂಡಲ್ ಸಿಸ್ಟಮ್. ನಾನು ಬಡವ್ರ ಸಲುವಾಗಿ ನಾನು ಹೋರಾಟ ಮಾಡಿ ನಾರಾಯಣ ರೆಡ್ಡಿನ ಮುಗಿಸ್ತೀನಿ ಅಂತ ಹೋಗಿದ್ದ. ಏನು what is that? ಅವ್ನು ನಾಲಿಗೆ ಮೇಲೆ ಬಿಗಿರ್ಬೇಕಲ್ಲ.
ಅಂದ್ರೆ ಈಗ ನಾರಾಯಣ reddy ನಿಮ್
ಅಂದ್ರೆ ನೀವು ಈಗ
ಹಾ ಹಾ ಅಲ್ಲ ಅಲ್ಲ,
ತಳದಲ್ಲಿ ಡಿವೈಡ್ ಮಾಡ್ಬೇಕಂತ
ಅಲ್ಲಲ್ಲ, ಈಗ ನೀವು ನಾರಾಯಣ ರೆಡ್ಡಿ ಸಮಕ್ಷ ಅಂದ್ರೆ ಕಾಂಗ್ರೆಸ್ ಹೋತ್ರ ಅಂತಾರ.
ನಾನು ನಾರಾಯಣ reddy ಹತ್ರ ಚೊಲೋ ಇಲ್ಲ ರೀ. ಅಲ್ಲಲ್ಲ ಅಲ್ಲ, ನಾರಾಯಣ reddy ಹತ್ರ ಚೊಲೋ ಇಲ್ರಿ. ಅಲ್ಲಲ್ಲ, ಅವ್ನು ಅವ್ನು ಅವನ ದ್ವೇಷ ನೋಡ್ರಿ.
ಪೊಲಿಟಿಕಲಿ ಆಲ್ are.
ಇವತ್ತು ಇದರಲ್ಲ ಇವ್ರಿವ್ರು ಹೊಡ್ಕೋಬೇಕು. ಯಾವನ್ ಬುದ್ಧಿವಂತನ್ರಿ. ಇವತ್ತು ಟೆಕ್ನಾಲಜಿ ಬೆಳೆದಿದ್ರಿ. janardhanreddy ಅವರು ಹಳೆ ಕಾಲದಲ್ಲಿ ಮೊಬೈಲ್ ಇದ್ದಿಲ್ಲ, ವಾಟ್ಸಪ್ಗಳಿಲ್ಲ, ಫೇಸ್ಬುಕ್ಗಳು, ಇಷ್ಟು ಮಾಧ್ಯಮಗಳು ಇಷ್ಟು ಇದ್ದಿಲ್ಲ. ಏನೇ ಹೇಳಿದ್ರೆ ಕೇಳ್ತು. ಅವ್ನು ಟ್ಯಾಗ್ ನೋಡ್ರಿ ಹೆಂಗ್ ಮಾಡ್ತಾನೆ. ಅಲ್ಲಿ ರೈಲ್ವೆ ಬಾಬು ಇದ್ರು, ರೈಲ್ವೆ ಬಾಬು ಹತ್ಯೆ ಆಯ್ತು. ಹತ್ಯೆ ಆದ ನಂತರ ಮತ್ತೆ ಇವನು ಕ್ರಿಮಿನಲ್ ಆಗ್ತಿದ್ದ. ನಾನು ಹೇಳಿದೆ ಯಾರೊಬ್ರು ಮರ್ಡರ್ ಮಾಡ್ಬೇಕಂತಿದ್ರು, ಆ ಮರ್ಡರ್ದಲ್ಲಿ ನಾವು ಬಂದಿದ್ವಿ. ಏನೇನು ಏನು ಹೇಳ್ತಾನ್ರಿ ಅವ್ರು. ಅಲ್ರಿ ರಾಮುಲವರು ಇಷ್ಟು ವರ್ಷ ಆಯ್ತಲ್ಲಪ್ಪ, ಒಬ್ಬನಿಗೆ ಒಂದು ಏಟು ಹೊಡೆದಿದ್ದು ನೋಡ್ಸ್ರಿ. ಅವ್ನು ಬಿಟ್ಬಿಟ್ರಿ, ಅವ್ನು ಏನೆಲ್ಲ ಮಾಡ್ಕೇಳಿ. ಜನರ ವಿರುದ್ಧ ಜನರಿಗೆ ತೊಂದರೆ ಆದಂಥ ಟೈಮ್ಲಿ ನಾನು ಹೋರಾಟ ಮಾಡಿದ್ದನ್ನು ಬಿಟ್ಟರೆ ವೈಯಕ್ತಿಕವಾಗಿ ramulu ಅವ್ರಿಗೆ ನನ್ನಿಂದ ಯಾರಿಗೂ ತೊಂದರೆ ಆಗಿದೆ ಹೇಳಿ ಅಲ್ರಿ. ಅವ್ನು ಹೇಳೋದೇನ್ರಿ, ಅವ್ನು ಇನ್ನ ಜಗ್ಗಿ ಹೇಳ್ತಾನ್ರಿ, ಮಾತು ಕಲ್ತಾನಲ್ರಿ ಅವನು, ಮಾತು ಕಲ್ತವನು ಜಗ್ಗಿ ಮಾತಾಡ್ತಾನ್ರಿ. ಇವೆಲ್ಲ ಉತ್ತರ ಮುಂದಿನ ದಿನಗಳಲ್ಲಿ ಜನರು ಅದಕ್ಕೆ ಉತ್ತರ ಕೊಡೋಂಥ ಕೆಲಸ ಮಾಡ್ತಾರೆ.